Hello friends, welcome back to Savitri Halli Sogadu YouTube channel. So ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಏನೇನು ಮಾಡಿದ್ದೀನಿ ಅಂತ ನೋಡೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದೆ. ಬೇಗ ಅಂದರೆ ಆರು ಗಂಟೆಗೆ ಎದ್ದು ಹೊರಗಡೆ ಸ್ವಲ್ಪ ವಾಕಿಂಗ್ ಮಾಡಿದೆ. ಮನೆ ಮುಂದೆ ಇರುವಂಥ ಹೂವಿನ ಗಿಡ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಆಮೇಲೆ ಕೋಲ್ಡ್ ವೆದರ್ ಇತ್ತು. ಸೊ ಸ್ವಲ್ಪ ವಾಕಿಂಗ್ ಮಾಡಿಬಿಟ್ಟು ಆಮೇಲೆ ಬಂದು ಎಳ್ನೀರನ್ನು ಕುಡಿದೆ. ಎಳ್ನೀರು ಕುಡಿದು ಫ್ರೆಶ್ ಅಪ್ ಆಗಿ ಅದಾದಮೇಲೆ ಇವತ್ತು ಮನೆಯಲ್ಲಿ ಟಿಫಿನ್ಗೆ ಮಿಲೆಟ್ ದೋಸೆಯನ್ನು ಮಾಡಿದ್ವಿ. ಮಿಲೆಟ್ ದೋಸೆ ಅಂದರೆ ಏನಿಲ್ಲ, ಜಸ್ಟ್ ಜೋಳದ ದೋಸೆ, ಜೋಳದ ಹಿಟ್ಟಿನ ದೋಸೆ. ಹೇಗೆ ಮಾಡೋದು ಅಂತಂದರೆ ವೆರಿ ಸಿಂಪಲ್. ಜಸ್ಟ್ ಒಂದು ಕಪ್ ಗೋಧಿ ಹಿಟ್ಟು, ಒಂದು ಕಪ್ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡೋದು. ಆಮೇಲೆ ನಮಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಇವನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ವೇಟ್ ಮಾಡಿ ಆಮೇಲೆ ತವಾ ಮೇಲೆ ಈ ಥರ ಹಾಕ್ಕೊಂಡು ಸ್ವಲ್ಪ ಹಿಟ್ಟು ತೆಳು ಆಗಬೇಕು. ತೆಳ್ಳಗನೆ ಹಿಟ್ಟನ್ನು ಮಾಡಿಕೊಂಡು ಆಮೇಲೆ ತವಾ ಮೇಲೆ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿನ್ನೋದು. ಈ ಥರ ಮಳೆಗಾಲದಲ್ಲಿ ಈ ಥರ ದೋಸೆ ಆರೋಗ್ಯಕ್ಕೂ ಒಳ್ಳೆಯದು ಒಳ್ಳೆಯದು ಇರುತ್ತೆ. ಸೊ ಅದಾದಮೇಲೆ ಮಧ್ಯಾಹ್ನ ಟೈಮಲ್ಲಿ ಮತ್ತೆ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಇವತ್ತು ಮಳೆಗೆ ಮನೆ ಮುಂದೆ ಹಾಕಿರುವಂಥ ಯಾವುದು ಕಾಳುಗಳು ಒಣಗ್ತಾನೇ ಇಲ್ಲ. ಸೊ ಬಿಸಿಲು ಇಲ್ಲ, ಆಮೇಲೆ ಮಳೆನೂ ನಿಲ್ತಿಲ್ಲ. ಅದ್ರ ಸಲುವಾಗಿ ಮನೆ ಮುಂದ್ಗಡೆ ನಾವು ಕಾಳನ್ನು ಈ ಥರ ಒಣಗೋಗಕ್ಕೆ ಹಾಕಿದ್ದೀವಿ, ಜಸ್ಟ್ ಗಾಳಿಗಾದರೂ ಆರ್ತವು ಅಂಥೇಳಿ. ಆಮೇಲೆ ಇವತ್ತು ನೈಟ್ ಡಿನ್ನರ್ಗೆ ಊಟಕ್ಕೆ ನಮ್ಮ ಹೊಲದಲ್ಲಿನೇ ಬೆಳೆದಿರುವಂಥ ಸ್ಪ್ರಿಂಗ್ ಆನಿಯನನ್ನು ತೊಗೊಂಬಂದಿದ್ರು. ಇವು ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಸ್ಪ್ರಿಂಗ್ ಆನಿಯನ್. ಸೊ ಇವತ್ತು ಇದನ್ನೇ ಬಳಸ್ಕೊಂಡು ನೈಟ್ ಊಟಕ್ಕೆ ರೆಡಿ ಮಾಡಿದ್ವಿ. ನಮ್ಮಮ್ಮ ಇಲ್ಲಿ ಸ್ಪ್ರಿಂಗ್ ಆನಿಯನ್ನು ಆಮೇಲೆ ಮೂಲಂಗಿ ಎರಡನ್ನೂ ಮಿಕ್ಸ್ ಮಾಡಿ ಪಲ್ಯನ ಮಾಡಿದರು. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಇವತ್ತು ನೈಟ್ ಊಟಕ್ಕೆ ಚಪಾತಿ, ಮೊಸರು, ಆಮೇಲೆ ಸ್ಪ್ರಿಂಗ್ ಆನಿಯನ್ ಪಲ್ಯ ಇದನ್ನೆಲ್ಲ ತಿಂದ್ವಿ. ಆಮೇಲೆ ಹೊರಗಡೆ ಇನ್ನೂ ಮಳೆ ಇತ್ತು, ಸೊ ಚಳಿನೂ ಆಗ್ತಾಯಿತ್ತು. ಸ್ವಲ್ಪ ಒಲೆ ಮುಂದೆ ಕಾಸ್ಕೊಂಡು ಮಲ್ಕೊಂಡೆ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.